తరకారీనా ఎత్తుకో, నీకు కావాలంటే నేను లేదంటానా?
ఏం నీ పేరా?
కోదండప్ప.
కోదండన్న.
కోదండప్ప.
ఎంత ఏజ్?
అయిపోయింది, డెబ్బైకి పోయినా.
డెబ్బైకి పైన అయిపోయిందా?
అయిపోయింది.
రాముడు తెలుసునా?
తెలుసు తెలుసు.
రామ్ భజన చేసినావా?
నేను చేసినలా భజనలు గింజలకు పోలే, కూలీనల్లే చేసుకొని జీవనం చేసుకుంటే పోతే ఆయన అంటే మాకు చాలా ముఖ్యమే ఆయన.
గుడికి పోయినావు. ఈ సంవత్సరము ఈ నెలలో ఇరవై రెండో తారీఖు అయోధ్యలో రామ మందిరం అవుతా ఉంది, తెలిసినా పోనే?
కానీప్ప కానీప్ప కావచ్చు ఆయనకే, కావచ్చు ఆయనకి. ఆయన ఏం చెడ్డోడు కాదు, రాముడు అంటే మనకంతా అయినోడు ఆయన కావచ్చు, సంతోషం. దానికి ఏమైంది, నాకు మంచిదే, నాకు మంచిదే.
ఏమనిపిస్తుంది నీకే?
రాముడు దేవతల పైకినో చెడ్డోడు కాదు, మంచోడు ఆయన.
రాముని పలప పరిపాలన అంటారు, రామరాజ్యం అంటారు.
రామరాజ్యం, మన రామరాజ్యం అంటే పో ఏడన్నా పో, కర్ణాటక అంటే ఆ పొద్దు ఆడ అన్నం అంత పెడతారు మనకు. ఆంధ్రాలో తమిళనాడులో పెట్టేది కష్టం. రాముడి పేరు చెప్తే ప్రతి ఒక్క దానికి ఇది అవుతుంది, దర్శనం అవుతుంది. అయోధ్యలో దేవస్థ అయోధ్యలో అయోధ్య ఎన్నో ఏళ్ళు ఇంకా కన్ను పడిపోయిండే, అట్లా దాన్ని ఆయన రూటిచ్చు కదా, మోదీ రూటిచ్చు కదా, ఆయన్నే మిగిలి మిగిలిస్తాంలే.
అది నీ ఓటు అది. ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಒಂದು ಭಾರತದಲ್ಲಿ ಒಂದು ಕಾರ್ಯಕ್ರಮ ಆಗ್ತಿದೆ.
ಹ್ಞೂ, ಹೌದಣ್ಣ,
ಏನು ಸರ್ ಕಾರ್ಯಕ್ರಮ ಅದು?
ಅಯೋಧ್ಯೆದು ಹಾಂ ಗೊತ್ತಿದೆ, ಬಂದಿದೆ.
ಅಯೋಧ್ಯೆ ವಿಚಾರ ಗೊತ್ತಿದೆಯಾ? ಅಕ್ಷತೆ ಬಂದಿದೆಯಾ ನಿಮಗೆ? ಬಂದಿದೆ.
ನಿನ್ನೆ ಮಲ್ನಾಯಕನಹಳ್ಳಿ ಪಂಚಾಯತಿದು ನಿನ್ನೆ ಆಯಿತು ಮೆರವಣಿಗೆ
ಹಾಂ, ಏನು ಅನ್ನಿಸ್ತಾ ಇದೆ ಸರ್ ನಿಮಗೆ?
ಸರ್. ಅದೊಂಥರ ದೊಡ್ಡ ಹಬ್ಬ ಅನ್ಕೋಬೋದು ಸರ್, ನಮಗೆ ದೊಡ್ಡ ಹಬ್ಬ ಥರನೇ ಅನ್ಕೋಬೋದು.
ಹಾಂ ಹಾಂ
ಆದರೆ ಮ ಎಷ್ಟೋ ವರ್ಷಗಳಿಂದ ಇದ್ದೇ ಬಿದ್ದಿದ್ದದ್ದು ಅಂತ ಕಾರ್ಯಕ್ರಮವನ್ನು ಪ್ರತಿಷ್ಠಾಪನೆಯನ್ನು ಇವಾಗ ಮಾಡ್ತಾ ಇದ್ದಾರೆ ಅಂದರೆ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು ಸರ್.
ಹಾಂ ಇಲ್ಲ, ಅವತ್ತು ಇಪ್ಪತ್ತೆರಡನೇ ತಾರೀಕು ಹೆಂಗಿರುತ್ತೆ ಸರ್ ನಿಮ್ಮ ಹಳ್ಳಿ ಕಡೆ ವಾತಾವರಣ?
ಸರ್, ಹಳ್ಳಿ ಕಡೆ ಎಲ್ಲರೂ ಕೈ ಜೋಡಿಸಿ ಒಂದು ನಮ್ಗೆ ಹೋಗಿ ಅಲ್ಲಿ ನೋಡೋಕ್ಕೆ ಪ್ರಾಪ್ತಿ ಇಲ್ಲ ಅಂದ್ರೂ ಊರುಗಳಲ್ಲಿ ಆದಷ್ಟು ಗೊತ್ತಿಲ್ಲದೆ ಇರೋನ್ನ ಬರ್ಮಾಡಿಕೊಂಡು ಆದಷ್ಟು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸಿ ಏನೋ ಪ್ರಸಾದ ನಮ್ಮ ಕೈಯಲ್ಲಿ ಆದಷ್ಟು ಪ್ರಸಾದನ ನಾವು ಕೊಡಬೇಕು ಅಂತ ನಾನು ಜನರಲ್ಲಿ ಕೇಳ್ಕೊಂತೆ ಸರ್.
ಹಾಂ,
వెంకటమునియప్ప.
ವೆಂಕಟమునియప్ప, ಯಾವ ఊరు?
అవును, తిమ్మాపురం.
తిమ్మాపురం. వెంకటమునియప్ప, ఎంత ఏజ్ నీకే?
అవును, నాకు డెబ్బై ఐదు.
రాముడు తెలిసినా? ఎవరు రాముడు?
నేను ముప్పై ఏళ్ళకి అయిపో భజన చేసుకుని ఉండేది.
ముప్పై ఏండ్లు ఇంకా భజన, రామ్ భజన.
ముప్పై ఏళ్ళు ఇంకా ఏడన్నా కానిలే, రామ్ భజన అంటే నిద్రలే, ఎంత దూరమన్నా కానిలే నడుచుకో.
యాడుండేది రాముడు?
<laughs> అయోధ్య
అయోధ్య పోయిండావా?
పోయిండొచ్చి మేము మా భార్య ఇద్దరు పోయిండొచ్చి
అవునా? ఇప్పుడు మళ్ళీ దేవస్థానం రెడీ అవుతా ఉంది ఇరవై రెండో తారీఖు. అయోధ్యలో పోతావా ఇంకొకసారి?
పోస్తాం,
పోతావు.
పోనే పోవాలి. అట్లయితే దేవస్థానం రెడీ అవుతా ఉందంటే ఎంత బాధ అన్నావని ఏమన్నావని పోనే పోవాలి స్వామి.
పోనే పోవాలా. రామ మందిరం పోయి వస్తావు.
ముప్పై ఏళ్ళకి భజన చేయండి కదా.
ಅಮ್ಮ HANUMAN ಬಂಚ ಹೇಳಿ.
ಸ್ವಾಮಿ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಈ ತಿಂಗಳು ಇಪ್ಪತ್ತೆರಡು ಭಾರತದಲ್ಲಿ ಒಂದು ಕಾರ್ಯಕ್ರಮ ಆಗ್ತಾ ಇದೆ.
ನಾನು ಹಾಂ ಹ್ಞೂ ಹ್ಞೂ ಹ್ಞೂ
ವಿಚಾರ ಏನು ಅಂತ ಗೊತ್ತಿದೆಯಾ?
ಗೊತ್ತು ಗೊತ್ತು.
ಏನು ಗೊತ್ತಿದೆ?
ಸ ರಾಮ ಮಂದಿರ ಶಂಕುಸ್ಥಾ ಇದು ಪ್ರಾರಂಭೋತ್ಸವವನ್ನು ನಮ್ಮ ಮೋದಿಯವರು ಮಾಡ್ತಾಯಿದ್ದಾರೆ. ಅದು ಒಳ್ಳೆಯ ಕೆಲಸನೇ, ಪ್ರತಿಯೊಬ್ಬರಿಗೂ ದೇವರು ಬೇಕು. ಅದು ಅಲ್ಲದೆ ಅದು ಸುಮಾರು ಒಂದು ಐನೂರು ಆರುನೂರು ವರ್ಷಗಳಿಂದ ಭಾಳ ಹಾಳು ಬಿದ್ದು ಭಾಳ ಜನ ಅದ್ರ ಬಗ್ಗೆ ಎಷ್ಟೋ ಜನ ತೀರ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಭಾಳ ಕಾಳಜಿ ಇದಿತ್ತು. ಆದರೆ ಇವತ್ತು ಈ ಸಲ ಅದನ್ನು ಮೋದಿಯವರು ಆ ದೇವಸ್ಥಾನವನ್ನು ಕಟ್ಟಿ ಪ್ರಾರಂಭ ಮಾಡ್ತಾಯಿದ್ದಾರೆ. ಭಾಳ ಸಂತೋಷ. ಅದನ್ನು ತಳ್ಳಿಸಿ ಮಾಡಿಸಿದ್ದ ಪುಣ್ಯಾತ್ಮರು ಇನ್ನೂ ಮುಂದೆ ಇದ್ದಾರೆ ಪ್ರಧಾನಮಂತ್ರಿಗಳು. ಅವರೆಲ್ಲ ಮಾಡಿದ್ದ ಸೇವೆಗೆ ಇವತ್ತಿನ ದಿವಸ ನಮ್ಮ ಮೋದಿಯವರು ಶ್ರೀರಾಮ ಮಂದಿರವನ್ನು ಕಟ್ಟಿ ಜನಗಳ ಸಹ ದರ್ಶನಕ್ಕೆ ಬಿಡ್ತಾ ಇದ್ದಾರೆ. ಭಾಳ ಸಂತೋಷ.
ಹೋಗಿದ್ದೀರಾ ಅಯೋಧ್ಯೆಗೆ? ಹೋಗಿದ್ದೀರಾ ನೀವು?
ಹಾಂ, ಇಲ್ಲ ಹೋಗಿಲ್ಲ.
ಈಗ ಹೋಗ್ತೀರಾ?
ಹೋಗಿ ಬರ್ತೀವಿ ಹೋಗಿ ಬರ್ತೀವಿ ಹೋಗಿ ಬರ್ತೀವಿ ನಾವು ಹೋಗಿ ಬರ್ತೀವಿ.
ಹೋಗಿ ಬರ್ತೀರಾ? ಹಾಂ.
ದೇವರು ಆ ಶ್ರೀರಾಮನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಬೇಕು. ಹಿಂದೂಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ದೇವಸ್ಥಾನದ ಆಶೀರ್ವಾದ ಬೇಕು.
ಅಕ್ಷತೆ ಬಂತಾ ನಿಮಗೆ?
ಅಕ್ಷತೆ ಬಂದಿದೆ, ರಾಮರ ಫೋಟೋನೂ ಬಂದಿದೆ.
ಹಾಂ.
ಮನೆಗೊಂದು
ಏನು ಅನಿಸ್ತಾ ಇದೆ ಈ ಜನ್ಮದಲ್ಲಿ ರಾಮ ಮಂದಿರ ನೋಡ್ತೀವಿ ಅನ್ಕೊಂಡಿದ್ರ ನೀವು?
ಅಂದ್ಕೊಂಡಿರಲಿಲ್ಲ ನಾವು, ಈ ಜನ್ಮದಲ್ಲಿ ಆಗಲ್ಲ, ಕಷ್ಟ ಇದೆ ಕಟ್ಟೋದು ಮಾಡೋದು.
ಹಾಂ.
ಅದು ತಳ್ಳೋಕೆ ಮುಂಚೆ ಕೂಡ ಅದನ್ನು ತಳ್ತಾರ, ದೇವಸ್ಥಾನ ಕಟ್ತಾರ, ಈ ಯುಗದಲ್ಲಿ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವು. ಆದರೆ ಅದು ಇವಾಗ ಒಂದು ಕಟ್ಟಿ ಎಲ್ಲ ಮಾಡಿದ್ದಾರೆ. ಭಾಳ ಸಂತೋಷ, ಭಾಳ ಸಂತೋಷ ಆಗ್ತಾಯಿದೆ.
ನಿಮ್ಮ ಹೆಸರು ಸ್ವಾಮಿ?
ಸರ್, ಅನಂತ ಪದ್ಮನಾಭರಾವ್, ಮಲ್ನಾಯಕನಹಳ್ಳಿ. ಹ್ಞೂ.
ಇಪ್ಪತ್ತೆರಡನೇ ತಾರೀಕು ನಮ್ಮ ಭಾರತ ದೇಶದಲ್ಲಿ ಒಂದು ಮಹತ್ವವಾದ ದಿನ ಅನ್ಕೊತಾ ಇದ್ದಾರೆ.
ಹಾಂ
ನಿಮ್ಗೆ ವಿಚಾರ ಗೊತ್ತಿದೆಯಾ?
ಹಾಂ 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 ಗೊತ್ತು ಗೊತ್ತು.
ಏನು ಸ್ವಾಮಿ ಅದು?
ನೆನ್ನೆ ಎಲ್ಲ ನಮ್ಮ ಪಂಚಾಯತಿ ಎಲ್ಲ ಇದು ಉತ್ಸವ ಮಾಡಿದರು ಚೆನ್ನಾಗಿ ಊರೂರಿಗೆ.
ಹಾಂ, ಏನು ಸ್ವಾಮಿ ಅದು?
ಹಾಂ, ರಾಮೋತ್ಸವ.
ಏನದು ರಾಮೋತ್ಸವ ಅಲ್ಲ, ಏನೋ ಅಯೋಧ್ಯೆನಲ್ಲಿ ಏನೋ ದೇವಸ್ಥಾನ.
ಹಾಂ, ರಾಮನದ್ದು. ಹಾಂ, ಅಯೋಧ್ಯೆಯಲ್ಲಿ ಇದು ಇಪ್ಪತ್ತೆರಡನೇ ತಾರೀಕು ಓಪನ್ ಅಲ್ವಾ, ಅದಕ್ಕೋಸ್ಕರ ನೆನ್ನೆ ಎಲ್ಲ ಮಾ ನಮ್ಮ
ಹಾಂ, ಏನು ಅನ್ನಿಸ್ತಾ ಇದೆ ನಿಮಗೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ?
ಒಳ್ಳೆಯದಲ್ವ ಅದು?
ಹಾಂ
ಹಾಂ, ಅದೇನು ಕೆಟ್ಟದಾ?
ಹಾಂ.
ಹಾಂ, ಒಂದು ದೇವಸ್ಥಾನ ಒಂದು ಆಲ್ ಇಂಡಿಯಾನಲ್ಲೇ ಅಂದ್ ಮತ್ತು ಅಂಥದ್ದು ಇಲ್ವಲ್ಲ ಈ
ಅಲ್ಲ, ಈ ಜನ್ಮದಲ್ಲಿ ನೀವು ರಾಮ ಮಂದಿರ ನೋಡ್ತೀರಾ ಅನ್ಕೊಂಡ್ರಾ?
ಅಂದ್ಕೊಂಡಿಲ್ಲ ನಾವು.
ಹಾಂ
ಮೊನ್ನೆ ಒಂದು ಇದಿತ್ತು, ಅದು ಇದು ಹೋಯ್ತು.
ಹಾಂ. ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಇಪ್ಪತ್ತೆರಡು, ಏನು ಅನಿಸ್ತಾ ಇದೆ ನಿಮಗೆ?
ಹ್ಞೂ ಹ್ಞೂ ಎಷ್ಟೋ ವರ್ಷದಿಂದ ಕನಸು ಕಂಡು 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 ಸಾಕಾಗಿದೆ. ಇವಾಗ ದೇವರು ಒಳ್ಳೇದು ಮಾಡಿದ್ದಾರೆ.
ಹಾಂ,
ಆ ದೇವ್ರ ದರ್ಶನ ಮಾಡಬೇಕು, ಆಗಬೇಕು. ಅಲ್ಲಿ ನೋಡೋಣ, ಹೋಗ್ಬೇಕು ಅಂದ್ರೆ ತುಂಬ ಆಸೆ ಇದೆ.
ಹೋಗ್ತೀರಾ ಅಯೋಧ್ಯೆಗೆ? ಹಾಂ ಹಾಂ.
ನಾವು ವಾಸು ಏನಾದರೂ ಸ್ವಲ್ಪ ಮನಸ್ಸು ಮಾಡಿದ್ರೆ ಹೋಗ್ತೀವಿ.
ಹ್ಞೂ ಹ್ಞೂ.
ಹೇಳಿದ್ದಾರೆ ಒಂದು ನಾಲ್ಕೈದು ತಿಂಗಳು ಬಿಡೋಣ, ಬಿಟ್ಬಿಡೋಣ, ಆಮೇಲೆ ಹೋಗೋಣ ಅಂತ.
ನಮಸ್ತೆ.
ಈಗ ಈ ತಿಂಗಳು ಇಪ್ಪತ್ತೆರಡು ಭಾರತದಲ್ಲಿ ಮಹತ್ವವಾದ ಕಾರ್ಯ ನಡೀತಾ ಇದೆ, ವಿಚಾರ ಗೊತ್ತಿದೆಯಾ?
ಹ್ಞೂ ನಡೀದು ಈಗ ಗೊತ್ತಿದೆ.
ಹಾಂ,
ನಿನ್ನೆ ಎಲ್ಲ ನಮ್ಮೂರಿಗೆ
ಅಕ್ಷತೆ ಬಂತು.
ಅಕ್ಷತೆ ಬಂತು.
ಹಾಂ ಏನು ಅನಿಸ್ತಾ ಇದೆ ಸ್ವಾಮಿ, ಈ ಜನ್ಮದಲ್ಲಿ ರಾಮ ಮಂದಿರ ಉದ್ಘಾಟನೆ ನೋಡ್ತೀರಾ ಅನ್ಕೊಂಡಿದ್ರ?
ಇಲ್ಲ ಇಲ್ಲ, ಇದೆ,
ಹಾಂ ಹಾಂ
ನಾವು ನೋಡ್ತೀವಿ.
ಹಾಂ
ನಾವು ಇವಾಗ ಪಿ ವಿ ನರಸಿಂಹರಾವನ್ನು ನೆನೆಸ್ಕೋಬೇಕು.
ಹಾಂ ಹಾಂ
ಅವರಿಂದನೇ ಈ ಒಂದು ಮೋಕ್ಷ ಬಂದಿರೋದು.
ಹ್ಞೂ
ಅವರು ಆವತ್ತೇನಾದರೂ ಡೆಮಾಲಿಷ್ ಮಾಡದೇ ಇದ್ದಿದ್ರೆ ಇವತ್ತು ಈ ಕೆಲಸ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಈಗೇನು ಅನಿಸ್ತಾ ಇದೆ ನಿಮಗೆ?
ಹಾಂ,
ಈಗ ಏನು ಅನಿಸ್ತಾ ಇದೆ ಇಪ್ಪತ್ತೆರಡಿಗೆ?
ಇಪ್ಪತ್ತೆರಡಕ್ಕೇನು
ಹಾಂ, ಕಾನೂನ ಬುದ್ಧ ಪರವ ಕಾನೂನ ವಿರುದ್ಧವಾಗಿ ಕಾನೂನು ಕಟಕಟೆಯಲ್ಲಿದ್ದು ಈಗೆಲ್ಲ ಜಯ ಸಿಕ್ಕಿ ಈಗ ಒಂದು ಒಳ್ಳೆ ಭವ್ಯ ರಾಮ ಮಂದಿರ ನಿರ್ಮಾಣ ಆಗ್ತಿದೆ, ಉದ್ಘಾಟನೆ ಆಗ್ತಾ ಇದೆ.
ಹಾಂ ಎಲ್ಲ ಚೆನ್ನಾಗಿ ನಾವೇನು ನೋಡಿಲ್ಲ, ಆದ್ರೂ ಇಲ್ಲ ಹೋಗ್ಲಿಕ್ಕಾಗಲ್ಲ.
ಹೋಗ್ತೀರಾ ಅಯೋಧ್ಯೆಗೆ? ಅಲ್ಲ ಈಗಲ್ಲ, ಮುಂದೆ ಹಾಂ ನೋಡ್ಕೊಂಡು ಬರ್ತೀರಾ ಹೆಂಗಿದೆ ಅಂತ?
ಹ್ಞೂ, ಮುಂದೆ ಹೋಗ್ತೀವಿ ಒಂದು ಸಲ ಹೋಗೋ. ಹಾಂ, ನೋಡಿಕೊಂಡೇ ಬರ್ತೀವಿ.
ಹಾಂ ಹಾಂ ಏನು ಅನ್ಸ ಅವತ್ತು ಯಾವ ಥರ ಇರುತ್ತೆ ಸ್ವಾಮಿ ಊರಲ್ಲಿ?
ಹಾಂ, ನೆನ್ನೆನಾ?
ಅಲ್ಲ, ಇಪ್ಪತ್ತೆರಡನೇ ತಾರೀಕು ನಿಮ್ಮೂರಲ್ಲಿ ಯಾವ ಥರ ನೀವು?
ಚೆನ್ನಾಗಿ ಇದು ಮಾಡ್ತೀವಿ.
ಹಾಂ ಪೂಜೆ.
ನೆನ್ನೆ ಇವರೆಲ್ಲ ಬಂದಿಲ್ಲ, ನಮ್ಮೂರಿನಲ್ಲಿ ಇದ್ದಿಷ್ಟಷ್ಟು ಪ್ರೌಡು ಯಾವ ಊರಿನಲ್ಲಿ ಇಲ್ವಂತೆ, ಅವರೇ ಹೇಳಿದರು.
ಹಾಂ ಹ್ಞೂ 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 ರಾಮ. ಹಾಂ
ಪ್ರೊವಿಷನ್ನು ವಿಗ್ರಹ ಬಂದಿತ್ತಲ್ಲ, ಎಲ್ಲ ಊರೆಲ್ಲ ಪ್ರೊವಿಷನ್ ಮಾಡಿಸಿ ಒಂದು ಎಲ್ಲ ಒಂದು ಜಾಗಕ್ಕೆ ಪ್ರತಿಯೊಂದು ಮನೆಯವರು ತೆಂಗಿನಕಾಯಿ ಇದೆಲ್ಲ ತಂದು ಪೂಜೆ ಮಾಡಿ ಎಲ್ರಿಗೂ ಅಕ್ಷತೆ ಕೊಟ್ಟು ಕಳಿಸ್ಕೊಟ್ರು.
ಹ್ಞೂ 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 ನಮಸ್ಕಾರ
ನಮ್ಮ ಹೆಸರು ರಾಜೇಶ್ ಅಂತ.
ರಾಜೇಶ್ ಅವರೇ, ಭಾರತದಲ್ಲಿ ಇಪ್ಪತ್ತೆರಡನೇ ತಾರೀಕು ಒಂದು ಮಹತ್ವ ದಿನ ಅಂತ ಹೇಳ್ತಿದ್ದಾರೆ, ಅದು ಏನು ಅಂತ ನಿಮಗೆ ಜ್ಞಾಪಕ ಇದೆ?
ಹ್ಞೂ ಇಪ್ಪತ್ತೆರಡನೇ ತಾರೀಕು ಮಾ ಅದು ರಾಮ ಮಂದಿರ ಪುನರ್ ಚೇತನೆಗೊಳ್ತಾ ಇದೆ.
ಹ್ಞೂ
ಇಷ್ಟು ವರ್ಷದಿಂದ ಸುಮಾರು ಒಂದು ಐವತ್ತು ಐನೂರು ವರ್ಷಗಳಿಂದ ಆವಾಗ ಧ್ವಂಸ ಮಾಡಿದರು. ಆ ಧ್ವಂಸ ಮಾಡಿರೋದ್ರಿಂದ ಇವಾಗ ಪ ಹೊಸದಾಗಿ ಪುನರುಚ್ಚೇತನಗೊಳ್ತಾ ಇದ್ದಾರೆ. ನಾವು ಎಲ್ರಿಗೂ ಸಂತೋಷ ಆಗ್ತಾ ಇದೆ. ಬಟ್ ಏನಪ್ಪ ಅಂದರೆ ಇಷ್ಟು ವರ್ಷದಿಂದ ಈ ಥರ ಇರಲಿಲ್ವಲ್ಲ ರಾಮ ಮಂದಿರ, ಈಗ ಆ ಥರ ಆಗ್ತಾ ಇರೋದಕ್ಕೆ ಹಿಂದೂ ಒಂದು ಮಹತ್ವ ಅನ್ನೋದು ನಮ್ಮ ಜನರಲ್ಲಿ ಹುಟ್ಟು ಬರ್ತಾ ಇದೆ.
ಈ ನಿಮ್ಗೆ ಅಕ್ಷತೆ ಸಿಕ್ಕಿದೆಯಾ?
ಅದರಿಂದ ಅಕ್ಷತ ಸಿಕ್ಕಿದೆ,
ಸಿಕ್ಕಿದೆ. ಏನು ಅನಿಸ್ತದೆ ಈ ಜನ್ಮದಲ್ಲಿ ರಾಮ ಮಂದಿರ ನೋಡ್ತೀರಿ ಅನ್ಕೊಂಡ್ರ?
ನೋಡ್ಕೊಳ್ತೀವಿ ಅಂದ್ಕೊಂಡಿಲ್ಲ.
ಹಾಂ.
ಆದರೂ ನಮಗೆ ಭಾಳ ಇದು ಮಾಡಿರೋದು ಇದರಿಂದ ನಮಗೆ ನರೇಂದ್ರ ಮೋದಿಜಿಯವರು ಭಾಳ ಪ್ರೋತ್ಸಾಹ ಕೊಟ್ಟು ಎಲ್ರಿಗೂ ಹಿಂದೂ ಇದು ಅಂತ ನಮಗೆ ಇದು ಮಾಡಿಕೊಟ್ಟವ್ರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.